Guarantee, guarantee, guarantee. ಇದು Guarantee News. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. RCB play ಆಫ್ಗೆ ಎಂಟ್ರಿ ಕೊಟ್ಟಿದ್ದೀರಿ. RCB play off entry ಕೊಡಬೇಕಂದ್ರೆ ತುಂಬಾ ಜನರ ಕೈ ಇದೆ ಅದರಲ್ಲಿ, ಪರಿಶ್ರಮ ಇದೆ ಅದರಲ್ಲಿ. RCB ಗೆಲ್ಲಬೇಕು, RCBಗೆ ಕಪ್ ಗೆಲ್ಲಿಸ್ಕೊಡ್ಬೇಕು ಅಂತ ಒಬ್ಬ ಕ್ರಿಕೆಟ್ ಆಟಗಾರ ತನ್ನ ಮದುವೆಯನ್ನ ಮುಂದಕ್ತಾನೆ, ಪೋಸ್ಟ್ಪೋನ್ ಮಾಡ್ತಾನೆ. ಆ ಆಟಗಾರನ ಹೆಸರು rajat patidar. ಮಧ್ಯಪ್ರದೇಶದ ಮೂಲದ rajat patidar 2021ಕ್ಕೆ ಆಫ್ ಸ್ಪಿನ್ ಬೌಲರ್ ಆಗಿ ಕ್ರಿಕೆಟ್ಗೆ ಎಂಟ್ರಿನ ಕೊಡ್ತಾರೆ. 2021ಕ್ಕೆ RCBಯಲ್ಲಿ ಇವರು ಇರ್ತಾರೆ. ಅಷ್ಟೊಂದು ಉತ್ತಮ ಪ್ರದರ್ಶನ ಇವರೇನು ಕೊಡಲ್ಲ. ಅದಕ್ಕೆ 2022ರಲ್ಲಿ ಹರಾಜ್ಗಿಂತ ಮುಂಚೆನೆ ಇವರನ್ನ ತಂಡದಿಂದ ದೂರ ಇಡ್ತಾರೆ. ನವನೀತ್ ಸಿಸೋಡಿಯಾ ಗಾಯಾಳುಗಳಾಗಿದ್ದ ಕಾರಣಕ್ಕೆ ಇವರನ್ನ ಮತ್ತೆ 20 ಲಕ್ಷ ರೂಪಾಯಿಗೆ ಖರೀದಿ ಮಾಡಿ ಇವರು 2022ರಲ್ಲಿ ಆಡ್ತಾರೆ. ಆವಾಗ ಒಂದು ಭರ್ಜರಿ ಪ್ರದರ್ಶನವನ್ನ ತೋರಿಸ್ತಾರೆ rajat patidar. 2022ರಲ್ಲಿ ರತ್ನಂ ಎನ್ನುವ ಗೆಳತಿಯನ್ನ ಮದುವೆ ಆಗ್ಬೇಕು ಅಂತ ನಿರ್ಧಾರ ಮಾಡಿರ್ತಾರೆ rajat patidar. RCBಯಿಂದ ಬುಲಾವ್ ಬರುತ್ತೆ, ಆಟ ಆಡಬೇಕು ನಮ್ಮ ತಂಡಕ್ಕೆ ಅಂತ. ಆಗ ಮದುವೆಯನ್ನ ನಿಲ್ಲಿಸಿ RCBಗೆ ಕಪ್ ಗೆಲ್ಲಿಸಿ ಕೊಡಬೇಕು ಅಂತ ಈತ ಮುನ್ನುಗ್ತಾನೆ. ಆದ್ರೆ ಒಂದು ಅಪಘಾತದ ಕಾರಣದಿಂದಾಗಿ ಮತ್ತೆ ಅಡ್ಮಿಟ್ ಆಗ್ತಾರೆ, ಆಸ್ಪತ್ರೆಯಲ್ಲಿ ದಾಖಲಾಗ್ತಾರೆ. 2023 ಹಾಗೆ ಹೋಗುತ್ತೆ. 2024 ಅಂದ್ರೆ ಈ ವರ್ಷ ಮೊನ್ನೆ ನಡೆದಂತಹ csk ಮತ್ತು RCBಯ ಜಿದ್ದಾಜಿದ್ದಿ ಪಂದ್ಯದಲ್ಲಿ, ಒಂದು ರಣರೋಚಕ ಹೈ ವೋಲ್ಟೇಜ್ ಪಂದ್ಯದಲ್ಲಿ ಈತ 23 ಬಾಲ್ಗೆ 2 ಬೌಂಡ್ರಿ 4 ಸಿಕ್ಸ್ ಅನ್ನ ಹೊಡೆದು RCB play off entry ಹೊಡಕ್ಕೆ ತನ್ನ ದೊಡ್ಡದಾದಂತಹ ಒಂದು ಕ್ರೆಡಿಟ್ ಅನ್ನ ಕೊಡ್ತಾರೆ rajat patidar. Rajat ಪಾಟಿದಾರರು ಬೆಳೆದು ಬಂದಂತಹ ಹಾದಿ ಸ್ವಲ್ಪ ಕಷ್ಟಕರವಾಗಿದೆ. RCBಗೆ ಕಪ್ಪನ್ನ ಗೆದ್ದು ಕೊಡ್ಲೇಬೇಕು, ಈ ಸರಿ ಕಪ್ ನಮ್ಮದಾಗಬೇಕು ಅಂತ rajat patidar ಒಂದು ಪಣವನ್ನ ತೊಟ್ಕೊಂಡು ಮೈದಾನಕ್ಕಿಳಿತಾರೆ. ನಮ್ಮ RCB ಈ ಬಾರಿ ಪ್ಲೇ ಆಫ್ ಎಂಟ್ರಿ 10ನೇ ಸ್ಥಾನದಲ್ಲಿದ್ದಂತಹ RCB ತಂಡ 7ನೇ ಸ್ಥಾನಕ್ಕೆ ಬಂತು, 5ನೇ ಸ್ಥಾನಕ್ಕೆ ಬಂತು. ಈಗ ಪ್ಲೇ ಆಫ್ ಅಲ್ಲಿ ಇದ್ದೀವಿ, 4ನೇ ಸ್ಥಾನದಲ್ಲಿದ್ದೇವೆ. ಪ್ರತಿಯೊಬ್ಬ ಆಟಗಾರನ ಪರಿಶ್ರಮ ಅಷ್ಟೇ ಮುಖ್ಯವಾಗಿರುತ್ತೆ ತಂಡದ ಗೆಲುವಿಗೆ. Rajat Patidarರ ಈ ಶ್ರಮ, ಪರಿಶ್ರಮ, ಅವರು ಮದುವೆ ಪೋಸ್ಟ್ಪೋನ್ ಮಾಡಿದ್ದಕ್ಕೂ ಈ ಸಾರಿ ಕಪ್ಪು ನಮ್ಮದಾಗ್ಲೇಬೇಕ್ರಿ. ಇತಿಹಾಸ ಹೊಸ ಅಧ್ಯಾಯ ನಾವು ಬರೀಲೇಬೇಕ್ರಿ. ಹೊಸ ಅಧ್ಯಾಯದ ಮುನ್ನುಡಿ ಬರೆದಾಗಿದೆ, ಕಪ್ ಗೆಲ್ಲೋದು ಬಾಕಿ ಇದೆ. ಈ ಸಾರಿ ಕಪ್ಪು ನಮ್ದೇ ಅಲ್ಲ, ನಮ್ದು. ಇನ್ನಷ್ಟು ಈ ತರಹದ ಮಾಹಿತಿಗಳಿಗಾಗಿ, ಸುದ್ದಿಗಳಿಗಾಗಿ ನೋಡ್ತಾ ಇರಿ Guarantee News. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ನಾನು ಕಾರ್ತಿಕ್ ರಾಯ್ಕರ್.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.